ಓಂ ಅರಹಂ ನಮಃ. ಕಥಾ ಶ್ರವಣ ನೂರ ಐದು. ಈ ದಿನದ ಕಥೆಯ ಹೆಸರು ದ್ವೀಪಾಯನ ಮುನಿಯ ಕತೆ. ಕಥೆಯ ಹೆಸರು ದ್ವೀಪಾಯನ ಮುನಿಯ ಕತೆ. ಸೌರಾಷ್ಟ್ರ ದೇಶದಲ್ಲಿ ಪ್ರಸಿದ್ಧವಾದ ದ್ವಾರಕಿ ನಗರವಿತ್ತು. ಇದರಲ್ಲಿ ಬಲದೇವನು ಮತ್ತು ಕೃಷ್ಣನಾರಾಯಣನು ರಾಜ್ಯಭಾರವನ್ನು ಮಾಡುತ್ತಿದ್ದರು. ಒಂದು ದಿನ ಬಲಭದ್ರ ಹಾಗೂ ನಾರಾಯಣರು ಇಬ್ಬರು ಭಗವಾನ್ ನೇಮಿನಾಥರ ದರ್ಶನಾರ್ಥಕವಾಗಿ ಸಮವಸರಣಕ್ಕೆ ಹೋದರು. ಧರ್ಮೋಪದೇಶವನ್ನು ಕೇಳಿದ ನಂತರ ಬಲಭದ್ರನು ಪ್ರಶ್ನಿಸಿದನು, ಈ ದ್ವಾರಕೆ ನಗರವು ಎಲ್ಲಿಯವರೆಗೆ ಸಮೃದ್ಧಶಾಲಿಯಾಗಿರುತ್ತದೆ ಎಂದು ಭಗವಾನರಲ್ಲಿ ಕೇಳಿದರು. ಆಗ ಭಗವಾನರ ದಿವ್ಯ ಧ್ವನಿಯಲ್ಲಿ ಉತ್ತರ ಸಿಕ್ಕಿತು. ಇದು ಹನ್ನೆರಡು ವರ್ಷಗಳ ನಂತರ ಹೆಂಡದ ಕಾರಣದಿಂದ ದ್ವೀಪಾಯನನಿಂದ ಭಸ್ಮವಾಗುತ್ತದೆ ಮತ್ತು ಜರತ್ಕುಮಾರನಿಂದಾಗಿ ಶ್ರೀಕೃಷ್ಣನಿಗೆ ಮರಣ ಉಂಟಾಗುತ್ತದೆ ಎಂದು ಹೇಳಿದರು. ಈ ಸಂಭವಿಲಾಸಿರುವ ದುರ್ಘಟನೆಯಿಂದಾಗಿ ಎಲ್ಲರಿಗೂ ದುಃಖವುಂಟಾಯಿತು. ಬಹಳಷ್ಟು ಜನಗಳು ದೀಕ್ಷಿತರಾದರು. ದೀಪಾಯನನು ಸಹ ಮುನಿದೀಕ್ಷೆಯನ್ನು ತೆಗೆದುಕೊಂಡು ಹೊರದೇಶಕ್ಕೆ ಹೋಗಿ ತಪಸ್ಸಿನಲ್ಲಿ ತೊಡಗಿದರು ಹಾಗೂ ದ್ವಾರಕೆ ನಗರದಿಂದ ಹೆಂಡವನ್ನು ವನಕ್ಕೆ ಸೇರಿಸಿದರು. ಹನ್ನೆರಡು ವರ್ಷಗಳಿಗೆ ಸ್ವಲ್ಪವೇ ದಿನಗಳು ಉಳಿದಿದ್ದವು. ದ್ವೀಪಾಯನ ಮುನಿಗಳು ನಗರದ ಹತ್ತಿರಕ್ಕೆ ಬಂದು ಧ್ಯಾನದಲ್ಲಿ ಮಗ್ನರಾದರು. ಬಹಳಷ್ಟು ಜನ ಯದುವಂಶಿ ರಾಜಕುಮಾರರು ವನಕ್ರೀಡೆಗೆಂದು ಹೋಗಿದ್ದರು. ಅಲ್ಲಿ ಬಾಯಾರಿಕೆಯಿಂದ ಬಳಲಿ ಹೆಂಡಮಿಶ್ರಿತವಾಗಿದ್ದ ನೀರನ್ನು ಅವರು ಕುಡಿದರು ಮತ್ತು ಉನ್ಮತ್ತರಾದರು.
ಹತ್ತಿರದಲ್ಲಿಯೇ ಇದ್ದ ದ್ವೀಪಾಯನ ಮುನಿಗಳನ್ನು ನೋಡಿ ಆ ಕುಮಾರರು ಕಲ್ಲಿನಿಂದ ಹೊಡೆಯತೊಡಗಿದರು. ಮುನಿಗಳಿಗೆ ಕ್ರೋಧವುಂಟಾಯಿತು. ಅವರ ಹೆಗಲಿನಿಂದ ತೈಜಸ ಮೂರ್ತಿಯು ಹೊರಟಿತು. ಆದ್ದರಿಂದ ಸಮಸ್ತ ದ್ವಾರಕೆಯು ಭಸ್ಮವಾಯಿತು ಹಾಗೂ ದ್ವೀಪಾಯನನೂ ಸಹ ಭಸ್ಮವಾಗಿ ಕುಗತಿಯನ್ನು ಪಡೆದರು. ಎಲ್ಲರಿಗೂ ಜಯ ಜಿನೇಂದ್ರ.